ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ನಾವು ಇಲ್ಲಿ ಫ್ಲ್ಯಾಟಿಗೆ ಬಂದಿದ್ದೀವಿ. ನಿಮಗೆ ಫ್ಲ್ಯಾಟ್ ಟೂರ್ ಮಾಡೋಣ ಅಂತ ಇದ್ದೀನಿ. ಸೊ ಈ ಥರ ಇದೆ. ಇದೊಂದು ಇಲ್ಲಿ ಲಿವಿಂಗ್ ಏರಿಯಾ. ನಮ್ಗೆ ಆ್ಯಕ್ಚುಲಿ ಹೋಟೆಲ್ಲೇ ಬುಕ್ ಮಾಡಬೇಕಂತ ಇದ್ದಿದ್ದು, ಬಟ್ ಊಟ ಎಲ್ಲ ಸೆಟ್ ಆಗಲ್ಲ ಅಂತ ಕಿಚನ್ ಇರೋದನ್ನು ಬುಕ್ ಮಾಡಿದ್ದೀವಿ. ಇದು ಒಂದು ಬೆಡ್ರೂಮ್, ಇಲ್ಲಿ ಒಂದು ಅಟ್ಯಾಚ್ ವಾಶ್ರೂಮ್ ಇದೆ. And also here is a dressing table and here is one common washroom. ಇಲ್ಲಿ ಗೀಸರ್ ಇದೆ. ಬೆಡ್ರೂಮ್, ಇಲ್ಲಿ ಒಂದು ಬ್ಯಾಲ್ಕನಿ. ನಾವೇನು ಬ್ಯಾಲ್ಕನಿ ಯೂಸ್ ಮಾಡಲ್ಲ, ಇವಾಗ ಸಿಕ್ಕಾಪಟ್ಟೆ ಚಳಿ ಬೇರೆ ಇದೆ. ಆ್ಯಂಡ್ ಎಲ್ಲೂ ಹೊರಗಡೆ ಹೋಗ್ತೀವಲ್ಲ, ಸೊ ಬ್ಯಾಲ್ಕನಿ ನೆಸೆಸರಿ ಇರಲ್ಲ ನಮಗೆ. ಆ್ಯಂಡ್ ಇಲ್ಲಿ ಕಿಚನ್ ಸ್ವಲ್ಪ ಗಲೀಜಾಗಿದೆ kitchen, but you can manage. ಇಷ್ಟಿದೆ. ಸೊ ಬಡ್ಜೆಟಲ್ಲೂ ಸಿಗುತ್ತೆ ನಮಗೆ, ಎಕ್ಸ್ಪೆನ್ಸಿವ್ ಸೈಡಲ್ಲೂ ಸಿಗುತ್ತೆ. ಬಟ್ ಏನೋ ಒನ್ ನೈಟ್ ಸ್ಟೇ ಆಗೋಕ್ಕೆ ಪರವಾಗಿಲ್ಲ ಅಂತ ಇದನ್ನು ಬುಕ್ ಮಾಡಿದ್ದೀವಿ. ಸೊ ನಿಮಗೇನಾದರೂ ಆಗಲಿ ಅಂತ ಮಾಡಿದ್ವಿ. ಆವಾಗಲೇ ನಾನು ಹೋಮ್ ಟೂರ್ ಎಲ್ಲ ಮಾಡಿದ್ನಲ್ಲ, ಇವಾಗ ನಾವು ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ನಾವೇ ಪ್ರಿಪೇರ್ ಮಾಡಿಬಿಟ್ಟು ತಿಂತಿದ್ದೀವಿ. ಇವಾಗ ನೋಡಿ ಬಾಯ್ಸ್ ಎಲ್ಲ ಬ್ಯಾಟಿಂಗ್ ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ. This is the ಅವಲಕ್ಕಿ. ಇದು ಪಾತ್ರೆ ಚಿಕ್ಕದಿತ್ತು ಅಂತ ಇನ್ನೊಂದು ತೊಗೊಂಡಿದ್ದೀವಿ. ಚಟ್ನಿ ಪುಡಿ ಮತ್ತು ಇದೇನೇನೋ ಸ್ವೀಟ್ಸು ಎಲ್ಲ ಮನೆಯಿಂದನೇ ತಂದಿದ್ವಿ. ಇವಾಗ ನಾವು ಫಸ್ಟ್ ಲೊಕೇಶನ್ ಜೈಪುರಲ್ಲಿ ಹವಾ ಮಹಲ್ ನೋಡೋಕೆ ಹೋಗ್ತಿದ್ದೀವಿ. ಆ್ಯಕ್ಚುಲಿ ಇವತ್ತು ವೀಕೆಂಡ್ ಅಲ್ಲ, ನಾಳೆ ವೀಕೆಂಡ್ ಇರೋದ್ರಿಂದ ಇವತ್ತು ರಶ್ ಇರುತ್ತೋ ಹೇಗೆ ಅಂತ ನಮಗೂ ಐಡಿಯಾ ಇಲ್ಲ. ಫಸ್ಟ್ ಟೈಮ್ ಬಂದಿದ್ದೀವಿ. ಸೊ ವಿತೌಟ್ ಪ್ಲಾನಿಂಗ್ ಬಂದಿರೋದ್ರಿಂದ ಅದ್ರ ಬಗ್ಗೆ ಏನು ಜಾಸ್ತಿ ಸರ್ಚ್ ಮಾಡಿಲ್ಲ ನಾವು. ಫುಲ್ ರಾ ಆಗಿ ನಿಮ್ಗೆ ತೋರಿಸ್ತೀವಿ ನಮ್ಮ ಟ್ರಿಪ್ ಹೇಗಿರುತ್ತೆ ಅಂತ. ಒನ್ ಮೋರ್ ಥಿಂಗ್, ನಮಗೆ ರೂಮಲ್ಲಿ ಇದ್ದಾಗ ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು ಅಂತ ನಾವೆಲ್ಲ ಏನು ಹೊರಗಡೆನೂ ಚಳಿ ಇರುತ್ತೆ, ಫುಲ್ ಪ್ಯಾಕಾಗಿ ಬರೋಣ ಅಂತ ಬಂದ್ವಿ. ನಂದು ಜಾಕೆಟ್ ಇಲ್ಲಿದೆ, ಇವರು ಎಲ್ಲ ಜಾಕೆಟ್ಸು ಎಲ್ಲ ಬ್ಲ್ಯಾಕ್ ಡ್ರೆಸ್ ಹಾಕಿ ಫುಲ್ ಜಾಕೆಟ್ಸ್ ಅಲ್ಲಿ ಕವರ್ ಆಗಿದ್ದೀವಿ. ಹೊರಗಡೆ ಬಂದು ನೋಡ್ತೀವಿ, ಸಿಕ್ಕಾಪಟ್ಟೆ ಬಿಸಿಲಿದೆ. ಇವಾಗ ನಾವು ಪ್ಲೇಸಸ್ ಎಲ್ಲ ಕವರ್ ಮಾಡೋಕ್ಕೆ ಗೈಡ್ನ ತೊಗೊಂಡ್ಬಿಟ್ಟು ಹೋಗ್ತಿದ್ದೀವಿ. ಅವ್ರು ಏನೋ ಹೇಳಿದ್ರು ನಮ್ಗೆ ಹಿಂದಿ ಅರ್ಥ ಆಗಲ್ಲ, ಅವ್ರು ಕನ್ನಡ ಬರಲ್ಲ, ಇಂಗ್ಲೀಷು ಬರಲ್ವಂತೆ. ಸೊ ಇವಾಗ ಫೈನಲಿ ಆಟೋಲ್ಲಿ ಹೋಗೋಣ ಅಂತ ಹೊರಟಿದ್ದೀವಿ. ನಮ್ಮ ಮಾಮೂಲು ಆಟೋ ಥರ ಇಲ್ಲ.
ಇಲ್ಲಿ ಜಾಸ್ತಿ ಎಲೆಕ್ಟ್ರಿಕ್ ಆಟೋಸೇ ಇತ್ತು. ನಾವಿಲ್ಲಿ ಫಸ್ಟ್ ಲೊಕೇಶನ್ ಹೋಗಿದ್ದು ಜಂತರ್ ಮಂತರ್ ಅಂತ ಹೇಳ್ಬಿಟ್ಟು. ಇದೇನೋ ಆಸ್ಟ್ರೋನಾಮಿಕಲ್ ಅಬ್ಸರ್ವೇಷನ್ ಸೈಟ್ ಅಂತೆ. ಇದು ಯಾರಿಗೂ ಏನೂ ಅರ್ಥ ಆಗಿಲ್ಲ ನಮಗೆ. ಸೊ ಸುಮ್ಮನೆ ನಿಂತು ಒಂದೆರಡು ಫೋಟೋ ಕ್ಲಿಕ್ ಮಾಡ್ಕೊಂಡು ಬಂದ್ವಿ. ಇದು ಆ್ಯಕ್ಚುಲಿ ಝೋಡಿಯಕ್ ಸೈನ್ಸ್, ಒಂದೊಂದು ಝೋಡಿಯಕ್ ಸೈನ್ಸ್ಗೂ ಅದೇನೋ ಮಾಡಿದರು. ಇದು ನನ್ನ ಝೋಡಿಯಕ್ ಸೈನು, ಅದಕ್ಕೆ ನಿಂತು ಒಂದು ಫೋಟೋ ತೊಗೊಂಡಿದ್ದೀವಿ. ಬೇರೆ ಏನೂ ಅರ್ಥ ಆಗಿಲ್ಲ ನಮಗೆ. ಆ್ಯಂಡ್ ನೆಕ್ಸ್ಟ್ ಲೊಕೇಶನ್ ಹೋಗಿದ್ದು ನಾವು ಹವಾ ಮಹಲ್ಗೆ. ನಾವು ಒಳಗಡೆ ಏನು ಹೋಗಿಲ್ಲ, ಹೊರಗಡೆಯಿಂದನೇ ಫೋಟೋಸ್ ಕ್ಲಿಕ್ ಮಾಡಿ ನೆಕ್ಸ್ಟ್ ಲೊಕೇಶನ್ಗೆ ಹೋದ್ವಿ. ನಮಗೆ ನಿನ್ನೆ 2 ಡೇಸಿಂದ ಸರಿಯಾಗಿ ನಿದ್ದೆ ಬೇರೆ ಇರಲಿಲ್ವಲ್ಲ, ಜರ್ನಿ ಮಾಡಿ ತುಂಬ ಸುಸ್ತಾಗ್ತಿತ್ತು. ಯಾವ ಪ್ಲೇಸಸ್ ನೋಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ ನಮಗೆ. ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇತ್ತಲ್ಲ, ಇರಿಟೇಟ್ ಆಗಿ. ಇಲ್ಲಿ ಹವಾ ಮಹಲ್ ಹತ್ರ ರೀಲ್ಸ್ ಮಾಡೋಕ್ಕೆ ಅಂತಲೇ ಜನ ಇರ್ತಿದ್ರು. ಎಲ್ರಿಗೂ ಇದೇ ಆ್ಯಂಗಲಲ್ಲಿ ರೀಲ್ಸ್ ಶೂಟ್ ಮಾಡ್ತಿದ್ರು. ಸೊ ನಮಗೇನು ಅಷ್ಟೊಂದು ವರ್ತ್ ಅನ್ನಿಸ್ಲಿಲ್ಲ.
ನೀವು ಯಾರಾದರೂ ಹೋಗಬೇಕು ಅಂತಿದ್ರೆ please don't choose it. Hawa Mahal ಹೊರಗಡೆಯಿಂದ ನೋಡೋಕೆ ತುಂಬ ಚೆನ್ನಾಗಿತ್ತು. ಒಳಗಡೆ ಹೇಗಿತ್ತು ನಮಗೆ ಗೊತ್ತಿಲ್ಲ, ಒಳಗಡೆ ಹೋಗಿಲ್ಲ ನಾವು. ನಾವು ಗೈಡ್ ತೊಗೊಂಡಿದ್ವಿ ಅಂತ ಹೇಳಿದ್ವಲ್ಲ, it was not at all worth it. So next time ನೀವು ಯಾರಾದರೂ ಹೋಗ್ತಿದ್ರೆ ನೀವೇ ಗೂಗಲ್ ಮ್ಯಾಪ್ಸ್ ಹಾಕಿ ಲೊಕೇಶನ್ಸ್ಗೆ ಹೋಗಿ.
ಮಧ್ಯಾಹ್ನ ವ್ಲಾಗ್ ಮಾಡ್ತೀನಿ ಅಂತ ಮಾಡೋಕ್ಕಾಗಲಿಲ್ಲ ನನಗೆ. ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಿರೋದ್ರಿಂದ ಎಲ್ಲ ಜನಗಳು ನೋಡಿ ಕಾನ್ಷಿಯಸ್ ಆಗ್ಬಿಟ್ಟೆ. ಆಮೇಲೆ ಸ್ವಲ್ಪ ಹೊತ್ತಿಗೆ ಮರ್ತ್ಬಿಟ್ಟೆ ವ್ಲಾಗ್ ಮಾಡ್ತಿದ್ದೀನಿ ಅಂತ. ಸೊ ಇವಾಗ ನಾವು ನೆಕ್ಸ್ಟ್ ಲೊಕೇಶನ್ಗೆ ಸ್ವಲ್ಪ ಎಷ್ಟು ಮಧ್ಯಾಹ್ನ ಒಂದು 3-4 ಪ್ಲೇಸಸ್ ಎಲ್ಲ ಕವರ್ ಮಾಡಿಬಿಟ್ಟು ರೆಸ್ಟ್ ಮಾಡಿದ್ವಿ. ಇವಾಗ ನೆಕ್ಸ್ಟು ನಹರ್ಗರ್ ಫೋರ್ಟ್ ನೋಡಕ್ ಹೋಗ್ತೀವಿ. ಅಲ್ಲಿ ವ್ಯೂ ಪಾಯಿಂಟ್ ಚೆನ್ನಾಗಿದೆಯಂತೆ, ನಿಮಗೂ ತೋರಿಸ್ತೀನಿ. ಇವಾಗ ನೋಡಿ ಯಾರ್ಯಾರು ಹೋಗ್ತಿದೀವಿ. ನಮ್ಮ ಯಜಮಾನರಂತೂ ಫುಲ್ ಚಳಿ ಅಂತ ಫುಲ್ ಪ್ಯಾಕ್ ಆಗಿದ್ದಾರೆ. ಇಲ್ಲಿ ಸಂಜಯ್ ಅಣ್ಣ, ಇಲ್ಲಿ ಜಾದು ಅರುಣ್ ಅವ್ರು ಕೂತಿದ್ದಾರೆ.
ನೀವು ಏನ್ ಮಾಡಿದ್ವಿ ಜಾಗನ?
ನನಗೂ ಗೊತ್ತಾಗ್ತಿಲ್ಲ. ರೋಸ್ಟಿಂಗ್ ಮಾಡಿ ಮಾಡ್ಬೇಡ ಸುಮ್ಮನೆ ಬ್ಲಾಗ್ ಮುಗಿದು.
ನಾನು ವ್ಲಾಗ್ ಮಾಡ್ತಿರೋದಕ್ಕೆ ಏನೇನೋ ಕಮೆಂಟ್ ಮಾಡ್ತಿದ್ದಾರೆ. ಸೊ ಇಲ್ಲೂ ತುಂಬ ಟ್ರಾಫಿಕ್ ಇದೆ. ಬ್ಯಾಂಗ್ಳೂರ್ ಟ್ರಾಫಿಕ್ ಅಷ್ಟಿಲ್ಲ ಅಂತಂದ್ರು ಒಂದು ತಕ್ಕ ಮಟ್ಟಿಗಿದೆ ಟ್ರಾಫಿಕ್ಕು. ಸೊ ಇಲ್ಲಿ ನಾವಿರೋ ಲೊಕೇಶನಿಂದ 26 ಕಿಲೋಮೀಟರ್ಸ್ ಇದೆಯಂತೆ. ಇವಾಗ ಒಂದು ಮೇ ಬಿ ಒಂದು 5 to 6 kilometres ಬಂದಿರ್ಬೋದು. 1 ಅವರ್ ಆಗುತ್ತೆ ರೀಚ್ ಆಗೋಕ್ಕೆ.
ಇಲ್ಲ,
ಟೈಮ್ ವೇಸ್ಟ್ ಆಗುತ್ತೆ ಅಷ್ಟೇ.
ಇದು ಆ್ಯಕ್ಚುಲಿ ಹವಾ ಮಹಲಿಗೆ ಬಂದಿದ್ವಲ್ಲ ಬೆಳಗ್ಗೆ, ಅದೇ ರೂಟ್ ಇದು.
ಈಗ ಮುಂದಕ್ಕೆ ಹೋಗಿ ಮತ್ತೆ
ಇದೇ ರೂಟಿಂದ ನಾವು ಆ ನಹರ್ಗರ್ ಫೋರ್ಟ್ ಹೋಗ್ತಿದ್ದೀವಿ. ಆ್ಯಕ್ಚುಲಿ ನಮಗೆ ಬೆಳಗ್ಗೆ ನೋಡಿದ್ದಕ್ಕಿಂತ ಜೈಪುರ್ನ ರಾತ್ರಿ ನೋಡಿದ್ದೇ ತುಂಬ ಖುಷಿ ಆಯಿತು. ಬೆಳಗ್ಗೆ ಬಿಸಿಲು ಬೇರೆ ಇತ್ತು ಆ್ಯಂಡ್ ಆಲ್ಸೋ ಅಷ್ಟೊಂದು ವೈಬ್ ಏನು ಕಾಣಿಸ್ತಿರ್ಲಿಲ್ಲ. ಆ್ಯಂಡ್ ಇಲ್ಲಿ ಎರಡು ಆನೆಗಳು ಹೋಗ್ತಿದೆ, ಹತ್ರದಿಂದನೇ ನೋಡಿ ತುಂಬ ಖುಷಿ ಆಯಿತು ನನಗೆ.
ಯಾರು ಸುಮಕ್ಕ?
ಎಸ್, ಇದು ನಹರ್ಗರ್ ಫೋರ್ಟಿನ್ ವ್ಯೂ. ಕಾರಲ್ಲಿ ಒಳಗಡೆನೆ ಬಿಟ್ಟಿದ್ದಾರೆ ನಮಗೆ.
ಬೇರೆಯವರಿಗೋಸ್ಕರ ಅಲ್ಲ.
ಇಲ್ಲಿ ನೋಡಿ,
ವೋಟ್ರ್ ಮೂವರು ಅವರೇ ಅವ್ರಿಗೆ ಒಬ್ಬ ಶಾಸ್ತ್ರ ಮಾಡ್ತಾರೆ, ಅಜ್ಜಿ ಹಬ್ಬ ಮಾಡ್ಬೇಕಾ?
ನಹರ್ಗರ್ ಫೋರ್ಟ್ ಎಂಟ್ರೆನ್ಸ್ ಇದು. ಅಂದರೆ ಎಂಟ್ರೆನ್ಸ್ ಅಂದರೆ ಸ್ವಲ್ಪ ಮುಂದೆ ಬಂದಿದ್ದೀವಿ.
ಬಿಡಂಗೋದಲ್ಲಿ.
ಸಂಕ್ರಾಂತಿ ಅಜ್ಜಿ ಹಬ್ಬ.
ಇಲ್ಲಿ ಸಂಜೆ ಆಗಿರೋದಕ್ಕೆ ಮೇ ಬಿ ಒಳಗಡೆ ಬಿಟ್ಟಿದ್ದಾರೋ ಇನ್ನು ಎವ್ರಿ ಟೈಮ್ ಬಿಡ್ತಾರೋ ಗೊತ್ತಿಲ್ಲ.
ಓ, ಅಜ್ಜಿ ಹಬ್ಬ ಅಂದಲ್ಲ, ನೀವು ಮರ್ತೋಯ್ತು.
ಈ ಥರ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಿದೆ.
ಒಂದು ಪದ ಬಂತು, ಇನ್ನೊಂದು
ಇದೇ ಆ್ಯಕ್ಚುಲಿ ನಹರ್ಗರ್ ಫೋರ್ಟ್, ಬಟ್ ನಾವು ಹೋಗ್ತಿರೋ ಲೊಕೇಶನ್ನು ನಹರ್ಗರ್ ಫೋರ್ಟ್ ವ್ಯೂ ಪಾಯಿಂಟ್ಗೆ. ಅಲ್ಲಿಂದ ಇಡೀ ಜೈಪುರ್ ಕಾಣಿಸುತ್ತಂತೆ. ಅದು ನೈಟ್ ಟೈಮಲ್ಲಿ ವಿತ್ ಲೈಟ್ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರು. ಸೊ ಆ ಲೊಕೇಶನ್ಗೆ ಹೋಗ್ತಿದ್ದೀವಿ ನಾವು.
ಇಲ್ಲಿ ವ್ಯೂ ಪಾಯಿಂಟ್ ಎಲ್ಲಿದೆ ಗೊತ್ತಾಗ್ತಿಲ್ಲ ನಮಗೆ.
ಇಲ್ಲ, ಸ್ವಲ್ಪ ಹಿಂಗೆ ಹೋಗೋಣ. ಹೆಂಗೈತಿ ಇಲ್ಲೆಲ್ಲ? ಹಿಂಗೆ ಹೋಗೋದು ಸೀದಾ.
ವ್ಯೂ ಹೋಗೋ ದಾರಿ ಅಂತೆ ಇವಾಗ ಗೊತ್ತಾಯ್ತು.
ಅಲ್ಲಿ
ಓ, ತುಂಬ ಜನನೇ ಬಂದಿದ್ದಾರೆ.
ಬಂದವಲ್ಲ, ಇಲ್ಲೇ ಇದಾವ ಹೊಸ ಕಾರ್ಗಳು.
ನಾವು
ನಾವು ಮೊಟ್ರಕ್ಕಿಲ್ವ ಅಲ್ಲಿ. ಹೆಂಗ್ ಹೋಗೋಣಂತೆ ಅಂತ ಇರ್ತೀವಲ್ಲ ಹೆಜ್ಜೆ.
ಓಕೆ, ಇವಾಗ ನಾವಿಲ್ಲಿ ನಹರ್ಗರ್ ಫೋರ್ಟ್ದು ವ್ಯೂ ಪಾಯಿಂಟಿಗೆ ಬಂದಿದ್ದೀನಿ. ಇಲ್ಲಿ ಕಿರಣ್ ಮತ್ತು ಸಂಜಯ್ ಅಣ್ಣ ಮುಂದೆ ಕಾರ್ ಪಾರ್ಕ್ ಮಾಡ್ತಿದ್ದಾರೆ, ನಾನು ಅರುಣ್ ಹೋಗ್ತಿದ್ದೀವಿ. ಇಲ್ಲಿ ಏನು ಮಾಡ್ತಾರೆ?
ಸರ್ ಬಲಿ ಹೊಡೆದಿದ್ದಾರೆ.
ಪಾರ್ಕಿಂಗಿಗೆ ಸಪ್ರೇಟ್ ಅಂತೆ, ಫೋರ್ಟ್ ನೋಡೋಕ್ಕೆ ಪಾರ್ಕಿಂಗ್, ಹಾಂ ಎಂಟ್ರಿ ಸಪ್ರೇಟು.
ಫಸ್ಟು ಎಂಟ್ರಿಗೆ ಸಪ್ರೇಟು, ಫೋರ್ಟಿಗೆ ಸಪ್ರೇಟು, ಮತ್ತೆ ಲೈಟಿಂಗ್ ವ್ಯೂ ಪರ್ ಪರ್ಸನ್ ಎಲ್ಲ.
ಇಲ್ಲಿ ವ್ಯೂ ಪಾಯಿಂಟಿಗೆ 100 ರುಪೀಸ್ ಅಂತೆ. ಪರ್ ಪರ್ಸನ್ 100 ರುಪೀಸ್. ಸುಮ್ಮನೆ ಏನೋ ಟೂರಿಸ್ಟ್ ಬಂದೇ ಬರ್ತಾರೆ ಅಂತ ಅವ್ರು ಹೇಳಿದ್ದೆ ರೇಟು, ಅವ್ರು ಮಾಡಿದ್ದೆ ಆಟ.
ಬರ್ರಿ.
ಅಟ್ಲೀಸ್ಟ್ ವ್ಯೂ ಆದರೂ ಚೆನ್ನಾಗಿದ್ರೆ ಕೊಟ್ಟಿದ್ದ ಅಮೌಂಟ್ಗೂ ಚೆನ್ನಾಗಿರುತ್ತೆ. ಸೊ ನೋಡೋಣ, ಇಲ್ಲೇನೋ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ ನೋಡಿ, ಏನೋ ಫುಲ್ ವೈಬ್ಸ್ ಕ್ರಿಯೇಟ್ ಮಾಡಿದ್ದಾರೆ ಲೈಟಿಂಗಲ್ಲಿ ಹಾಕ್ಬಿಟ್ಟು.
ಒಳ್ಳೆ ವ್ಯೂ ಪಾಯಿಂಟ್ ಕೊಡ್ಸಿರಿ, ಬಾರ್ ಅಂಡ್ ರೆಸ್ಟೋರೆಂಟ್ ಹಾಕಿ ಕೊಡ್ತೀನಿ.
ಇಲ್ಲಿ ಇವರಿನ್ನ ಏನೋ ಕಷ್ಟ ಸುಖ ಮಾತಾಡ್ತಾ ಬರ್ತಿದ್ದಾರೆ, ಏನೋ ಫುಲ್ ಡೀಪ್ ಡಿಸ್ಕಷನ್ ನಡೀತಿದೆ
ಬಾರ್ ಅಂಡ್ ರೆಸ್ಟೋರೆಂಟ್ ಐತಿ.
ಹೌದಾ?
ಹ್ಞೂ
ಅಂಥವೆಲ್ಲ ಮಾಡ್ತಾರಂತ.
ಹ್ಞೂ ಅಂದ್ರೆ ಅವ್ರ ತಕ್ಕನಂಗೆ ಕಾಸು ಇಟ್ಟಿರ್ತಾರೆ.
ಇವಳು ಇವಳು ಮಕ್ಕನ ಅಷ್ಟೇ ನೋಡ್ಕೊಂತಳೋ ಇವಳು.
ಇಲ್ಲಿ.
ಈಗಿಲ್ಲ, ಇಲ್ಲಿ ಈ ಸತಿ ಚೇಂಜ್ ಇರ್ಲಿ ಅಂತ
ನಮಗ್ ಬೇಕಾದ ವಿಡಿಯೋ
ಇವಾಗ ಇವ್ರನ್ನ ತೋರಿಸ್ತಿಲ್ಲ ಅಂತ ಮಾಡ್ತಿದ್ದಾರೆ.
ಆಡ್ ಮಾಡಿದ್ದಾರೆ.
ಅಪ್ಪ, ನಮ್ನೇನ್ ತೋರ್ಸೋದ್ ಬೇಡ ಕಣಯ್ಯ.
ಸೊ ಹಚ್ತಿದ್ದೀನಿ.
ಏನ್ಲಿ?
See here, full of lightings. Actually ಜೈಪುರ್ನ ಬೆಳಗ್ಗೆ ನೋಡೋದಕ್ಕಿಂತ ಸಂಜೆ ನೋಡೋಕ್ಕೆ ಚೆನ್ನಾಗಿದೆ
ಏ ಅಂದ್ರೆ ರೂಮ್ ಆಗಿದ್ದಷ್ಟೇನ್ ಚಳಿ ಬಿಡ ನೀನು ಇಲ್ಲೇ.
ಹ್ಞೂ
ಲೈಟಿಂಗ್ಸ್ ಎಲ್ಲ.
Prince of not allowed.
C, ಹಾಂ, ಇಲ್ಲಿ ಏನು 100 ರುಪೀಸ್ ಟಿಕೆಟ್ ತೊಗೊಂಡಿದ್ದಕ್ಕೆ ಒಂದು tea or coffee or juice complimentary ಕೊಡ್ತಾರಂತೆ.
ಕೇಳ್ಕೊಂಡು ಬರ್ದೇ
ನೋಡಬೇಕು ಟೇಸ್ಟ್ ಹೆಂಗಿರುತ್ತೆ ಅಂತ.
ಒಂದೊಂದು ಜ್ಯೂಸ್ ಕೊಟ್ರೆ ಕರೆಕ್ಟ್ ಆಗುತ್ತೆ ನಾವು ಲೆಕ್ಕ.
ರೆಸ್ಟೋರೆಂಟು ಇದೆಯಂತೆ ಇಲ್ಲಿ. ಇದು ಗೌರ್ಮೆಂಟ್ದು. ವ್ಯೂ ಪಾಯಿಂಟ್ ತೋರಿಸ್ತೀನಿ.
ನೀನ್ ಬಾರಪ್ಪ.
ವ್ಯೂ ಪಾಯಿಂಟ್ ಅಂತೆ. ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ ಇಲ್ಲಿ, ಆದರೆ ಸಿಕ್ಕಾಪಟ್ಟೆ ಚಳಿ. ಇದಿಲ್ಲಿ ರೆಸ್ಟೋರೆಂಟು. ಸಿ, ಇಲ್ಲಿ ರೆಸ್ಟೋರೆಂಟ್ ಇದೆ ವಿತ್ ಫುಲ್ ಸರೌಂಡಿಂಗ್ನ ರೆಸ್ಟೋರೆಂಟ್ ಮಾಡ್ಬಿಟ್ಟಿದ್ದಾರೆ. ಸಿ, ವ್ಯೂ ಮಾತ್ರ ಚೆನ್ನಾಗಿದೆ.
ಏ ಅಂದ್ರೆ
ಈ ಕಡೆ ಎಲ್ಲ ಈ ವ್ಯೂ ಪಾಯಿಂಟ್ ಇದೆಯಲ್ಲ, ಇದಕ್ಕೆ ಇದು ಮತ್ತೆ ಇಲ್ಲಿ ಹೋಗಂಗೆ ಇದು ರಿಸರ್ವ್ ಆಗಿದೆಯಂತೆ. ಯಾವುದು ನನ್ನ ಕೈ ಕಾಣಿಸ್ತಿಲ್ಲ, ನಿಮಗೆ ತೋರ್ಸೋಣ. ಓಕೆ, ಇದು ರಿಸರ್ವ್ ಆಗಿದೆಯಂತೆ,
ಐಸ್ ಕ್ರೀಮ್ ತಿನ್ನಂದ್ರ ಜಸ್ಟ್ ನೋಡಿ.
ಈ ಶೀತದಾಗ ಇನ್ನೊಂದು
ಇಲ್ಲಿ ಹೋಗೋಕ್ಕಾಗಲ್ಲ. ಲೈಕ್ ಇದು 5000 ಏನೋ ಅಂತೆ ಚಾರ್ಜ್ ಮಾಡ್ತಾರೆ.
ಉದುರಿ ಹೋಗ್ಬಿಡ್ತದ ಆಮೇಲೆ.
ಸೊ ಇಷ್ಟೇ ನಮ್ಮದು ವ್ಯೂ ಇವಾಗ. ಇಲ್ಲ ಇಲ್ಲಿ ಫೋಟೋ ತೊಗೊಳಕ್ಕೆ ಹೋಗ್ಬೋದಂತೆ. ಇಲ್ಲಿ ಮೋಮೋಸ್ ಮತ್ತು ಪಕೋಡ ಆರ್ಡರ್ ಮಾಡಿದ್ವಿ. ಕಾಫಿ ಆಲ್ರೆಡಿ ಖಾಲಿ ಹೋಗಿದೆ. ಫೋಟೋಸು ಅದು ಇದು ತೆಗಿತಾ ತೆಗಿತಾ ವ್ಲಾಗ್ ಮಾಡೋದೇ ಮರ್ತೋದೆ. ಅರುಣ್ ಅವರೇ, ಹೇಗಿದೆ ಸ್ನ್ಯಾಕ್ಸು?
ಸಾಸ್ ಇಲ್ಲ.
ಹ್ಞೂ, ಚೆನ್ನಾಗಿ ಚಲೋ ಆಯ್ತು. ಬಟ್ ಕಾಸ್ಟೇ ಭಾಳ ಆತು.
ಅಣ್ಣ
ಸಾಸು.
ಅಣ್ಣ ಸ್ನ್ಯಾಕ್ಸ್ ಹೆಂಗೈತಿ?
ಚೆನ್ನಾಗೈತಮ್ಮ.
ಬ್ರೋ, ಅಲ್ಲಿ ಸಾಸ್ ತಗೊಳ್ಳಲ್ಲ.
ಇತ್ತಲ್ಲೇ.
Dark side of Jaipur and here is the lighting of Jaipur.
ಮಸ್ತ್ ಐತೆ ಅಂದ್ರು ಪ್ಲೇಸ್.
ಹಾಗೆ ಇಲ್ಲಿ ಹೋಗ್ತಾ ಹೋಗ್ತಾ ಅರುಣ್ ಅವ್ರದ್ದು ಫೋಟೋ ಸೆಷನ್ನು ಮತ್ತು ವಿಡಿಯೋ ರೀಲ್ಸ್ ಎಲ್ಲ ನಡೀತಿತ್ತು ನೋಡಿ. ಇದು ನೈಟ್ ವ್ಯೂ ಆಫ್ ಜಲ್ ಮಹಲ್. ಅಷ್ಟೊಂದೇನು ಕ್ಲಿಯರಾಗಿ ಕಾಣಿಸ್ತಿಲ್ಲ, ಬಟ್ ಬೆಳಗ್ಗೆ ಹೋಗೋಕ್ಕಾಗಿರಲಿಲ್ಲ ಅಂತ ಇವಾಗ ಹೋಗಿದ್ವಿ. ಆ್ಯಂಡ್ ಇದು ಜೈಪುರಿ ಸ್ಪೆಷಲ್ ದಾಲ್ ಬಾಟಿ ಚೂರ್ಮಾ ಅಂತ. ಇದೊಂಥರ ಯೂನಿಕ್ ಆಗಿತ್ತು, ಹಾಗೆ ತುಂಬ ಟೇಸ್ಟಿಯಾಗಿತ್ತು. ನೀವು ಬೇರೆ ಲೊಕೇಶನ್ಸ್ಗೆ ಹೋದಾಗ ಅಲ್ಲಿ ಲೋಕಲ್ ಫುಡ್ಸ್ನ ಟ್ರೈ ಮಾಡೋಕ್ಕೆ ಇಷ್ಟಪಡ್ತೀರಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ vlog. Thank you for watching and please do subscribe to my channel and support me guys. Bye bye guys.